ಇದು ಸಾಯಿಲ್ ಟೆಸ್ಟ್ ಮಷಿನ್. ಇದು ನೋಡಿ, ಇದೊಂದು ಸ್ಪೆಷಲ್ ಮಿಷನ್. ಇದೇನಂದ್ರೆ ನಿಮ್ಗೆ ಹುಲ್ಲು ಕೊಯ್ಲಿಕ್ಕೆ ಅನುಕೂಲ ಆಗುವಂತದ್ದು. ನಿಮ್ಗೆ ಇದು ವೀಡ್ ಮ್ಯಾಟ್ ಅಂತ, ನಿಮ್ಗೆ ಅಂಗಳಕ್ಕೆ ಕಳೆ ಬರದಿದ್ದ ಹಾಗೆ ಹಾಕುವಂತದ್ದು. ನೀವು ಇದು ನಿಮ್ಗೆ ದರಗುಡಿಸುವಂತ ಮಿಷನ್, ಬ್ಲೋವರ್. ಇದು ನಮ್ಮ ರೈತರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಹೂವಿನ ಗಿಡ ನೆಡುವಂತಹ ಪಾಟ್ಗಳು, ಸ್ಟಿಲ್ ಚೈನ್ಸಾಗಳಿಗೆ ನಿಮ್ಗೆ ಚೈನ್ ಸಮೇತ ನಾವೇ ರೆಡಿ ಮಾಡಿ ಕೊಡ್ತೀವಿ. ಇದು ಕಾರ್ಬನ್ ಫೈಬರ್ ಗಳಿಗೆ ಬರುವಂತಹ ಲಾಕ್ಗಳು. ಇದು ದರಗು ದರಗಿನ ತಾಟ ಅಂತಾರೆ. ಇದು ನಿಮ್ಗೆ ಎಂಟಡಿ ಉದ್ದ ಎಂಟಡಿ ಅಗಲ ಬರುತ್ತೆ. ನಿಮ್ಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಂಬರ್ ಹಾಕಿರ್ತೀವಿ, ಅದರಿಂದ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಎಲ್ಲ ಮಿಷನರಿ ಆಗಿರ್ಬೋದು, ಸ್ಪೇರ್ಸ್ ಆಗಿರ್ಬೋದು, ಎಲ್ಲ ರೀಸನಬಲ್ ಪ್ರೈಸ್ ಅಲ್ಲಿ ಮಾಡ್ಕೊಡ್ತೀವಿ, ಕಳ್ಸ್ಕೊಡ್ತೀವಿ. ಹಾಗೆ ನನ್ನ ಹೆಸರು ಅನಿರುದ್ಧ ಅಂತ. ಇದು ನಮ್ಮ ಶಾಪು Halli krushi angadi ಅಂತ. ಇದು Hosanagaraದಲ್ಲಿ ಆ ಶೀತಲ್ ಹೋಟ್ಲ್ ಪಕ್ಕದಲ್ಲಿ ಜೆ ಸಿ ಎಂ ರೋಡ್ ಅಂತ ಇದೆಯಲ್ಲ, ಜೆ ಸಿ ಎಂ ರೋಡ್ ಅಲ್ಲಿ ಕೊತ್ವಾಲ್ ಕಾಂಪ್ಲೆಕ್ಸ್ ಅಂತ ಇದೆ, ಅಲ್ಲಿ ನಮ್ಮ ಅಂಗಡಿ ಲೊಕೇಶನ್ ಇದೆ. ಇಲ್ಲಿಂದ ನಮ್ಮ ಅಂಗಡಿಲಿ ಸಿಗೋ ಐಟಮ್ಗಳಂದ್ರೆ ನಿಮ್ಗೆ ಪ್ರತಿಯೊಂದು ಐಟಮ್ ಚೈನ್ಸ್ ಇರ್ಬೋದು, ಬ್ರಷ್ ಕಟರ್ ಇರ್ಬೋದು, ಸ್ಪೇರ್ಸ್ ಸ್ಪೇರ್ಸ್ ಎಲ್ಲ ಮಿಷನರಿದು ಸ್ಪೇರ್ಸ್ ಎಲ್ಲ ಸಿಗುತ್ತೆ. ಆ ಅದ್ರಲ್ಲೂ ನಿಮ್ಗೆ ಹೆಚ್ಚಿನದಾಗಿ ಸ್ಟಿಲ್ ಐಟಮ್ಗಳು ಇದೆ. ಸ್ಟಿಲ್ ಚೈನ್ಸಾಗಳು, ಸ್ಟಿಲ್ ಬ್ರಷ್ ಕಟರ್, ಅದ್ರಲ್ಲೆಲ್ಲ ನಿಮ್ಗೆ ಎಲ್ಲ ಒಂದ್ ವರ್ಷ ವಾರಂಟಿ ಬರುತ್ತೆ ಸ್ಟಿಲ್ ಅಲ್ಲಿ. ಮತ್ತೆ ಕಂಪ್ನಿ ಐಟಮ್ಗಳು. ಅದ್ ಬಿಟ್ರೆ ನಿಮ್ಗೆ ಚೈನಾ ಮ್ಯಾಕ್ಗಳು ನಮ್ಮಲ್ಲಿ ಅಷ್ಟು ಲಭ್ಯ ಇರಲ್ಲ, ಯಾಕೆಂದ್ರೆ ಅವುಗಳಿಗೆ ವಾರಂಟಿ ಇರಲ್ಲ. ಈಗ ಕಾಂಪಿಟೇಷನ್ಗಳು ಇರೋದ್ರಿಂದ ನಾವು ಆ, ಕಡಿಮೆ ಕೊಡ್ಬೋದು, ಆದ್ರೆ ಅದರಲ್ಲಿ ವಾರಂಟಿ ಇಲ್ಲದೆ ಇರೋದ್ರಿಂದ ಕಂಪ್ಲೇಂಟ್ಸ್ಗಳು ಜಾಸ್ತಿ ಇರ್ತವೆ. ಹಂಗಾದ್ರೆ ಅದನ್ನ ಅಷ್ಟು ರೆಕಮೆಂಡೇಶನ್ ಮಾಡಕ್ ಹೋಗಲ್ಲ. ಇನ್ನು ಸ್ಪ್ರೇಯರ್ಸ್ ಅಲ್ಲಿ ಸ್ಪ್ರೇಯರ್ ಅಲ್ಲಿ ಹೊಂಡಾ ಇದೆ, ಗ್ರೀನ್ ವರ್ಕ್ಸ್ ಅಂತ ಕಂಪ್ನಿ ಸಿಗುತ್ತೆ. ಇದು ನೋಡಿ, ಇದೊಂದು ಸ್ಪೆಷಲ್ ಮಿಷನ್. ಇದೇನಂದ್ರೆ ನಿಮ್ಗೆ ಹುಲ್ಲು ಕೊಯ್ಲಿಕ್ಕೆ ಅನುಕೂಲ ಆಗುವಂತದ್ದು. ನಿಮ್ಗೆ ಇಲ್ಲಿ ಸುತ್ತಮುತ್ತ ಇದು ಎಲ್ಲೂ ಸಿಗ ಸಿಗುವಂತ ಚಾನ್ಸ್ ಇಲ್ಲ. ಇದು ಹುಲ್ಲು ಕೊಯ್ಯಕ್ಕೆ ನಿಮ್ಗೆ ಕತ್ತಿ ಬದಲು ಇದು ಚೈನ್ ಆಪರೇಟಿಂಗ್ ಬರುತ್ತೆ. ನೀವು ಈ ತರ ಆನ್ ಮಾಡ್ಕೊಂಡು ಹೀಗೆ ಹಿಡಿತಾ ಬಂದ್ರೆ ಆಯ್ತು ಹುಲ್ಲಿಗೆ. ಹುಲ್ಲು ನಿಮ್ಗೆ ಹೀಗೆ ಈ ಕಡೆ ಕವರ್ ಆಗುತ್ತೆ. ನೀವು ಆಮೇಲೆ ಕಟ್ ಮಾಡ್ಬೋದು. ನಿಮ್ಗೊಂದು ಇಪ್ಪತ್ತು ನಿಮಿಷ ನಿಮ್ಗೆ ಚಾರ್ಜಬಲ್ ಬರುತ್ತೆ. ಇದು ಎರಡು ಬ್ಯಾಟ್ರಿ ಅವೈಲೇಬಲ್ ಇರುತ್ತೆ. ಹೊಂಡಾ ಪಂಪ್ ಸೆಟ್ ಆಗುತ್ತೆ. ಇದು ನಿಮ್ಗೆ ಇದರಲ್ಲಿ ಹೆಡ್ ಚೆನ್ನಾಗಿರುತ್ತೆ, ಸರ್ಫೇಸ್ ಎಲ್ಲವೂ ನಿಮ್ಗೆ ಇದರಲ್ಲಿ ಬೆಸ್ಟ್ ಆಗಿದೆ. ಇದು ನಿಮ್ಗೆ ಮಾರ್ಕೆಟ್ ಪ್ರೈಸಿಗಿಂತ ನಾವು ರೀಸನಬಲ್ ಪ್ರೈಸ್ ಅಲ್ಲೇ ಕೊಡ್ತೀವಿ ಎಲ್ಲವೂ. ಇದು ನಿಮ್ಗೆ ಆರ್ ಆರ್ ತಿಂಗಳು ವಾರಂಟಿ ಇರುತ್ತೆ. ಮತ್ತೆ ಸ್ಟೀಲ್ ಬ್ರಷ್ ಕಟರ್ ಅಲ್ಲೂ ಅಷ್ಟೇ, ಇದು ನಿಮ್ಗೆ ರೀಸನಬಲ್ ಪ್ರೈಸ್ ಅಲ್ಲೇ ಮಾಡ್ಕೊಡ್ತೀವಿ. ಇವೆಲ್ಲ ಒಂದ್ ವರ್ಷ ವಾರಂಟಿ ಬರುತ್ತೆ ಸ್ಟೀಲ್ ಬ್ರಷ್ ಕಟರ್ಗಳು. ಇದು ಸ್ಟೀಲ್ ಚೈನ್ಸ ಬರುತ್ತೆ. ಇದು ಎಲ್ಲ ನಿಮ್ಗೆ ಒಂದ್ ವರ್ಷ ವಾರಂಟಿ ಬರುತ್ತೆ ಈ ಚೈನ್ಸಾಗಳು. ಇದ್ರಲ್ಲೂ ನಿಮ್ಗೆ ಎಲ್ಲ ಐಟಮ್ ಒರಿಜಿನಲ್ ಇರುತ್ತೆ. ಇದ್ರದ್ದು ನಿಮ್ಗೆ ಪ್ರತಿಯೊಂದು ಸ್ಪೇರ್ ಪಾರ್ಟ್ಸ್ ನಮ್ಮಲ್ಲೇ ಸಿಗುತ್ತೆ, ಎಲ್ಲ ರೀಸನಬಲ್ ಪ್ರೈಸ್ ಅಲ್ಲೇ ಸಿಗುತ್ತೆ.
ಸೇಲ್ಸ್ ಇದೆ, ಸರ್ವಿಸು ಇದೆ. ಇದು ನ್ಯಾಪ್ಸ್ಯಾಕ್ ಸ್ಪ್ರೇಯರ್ಸ್, ಅಂದ್ರೆ ಬೆನ್ನಿ ಕಟ್ ಬೆನ್ನಿ ಕಟ್ಕೊಂಡು ಹೊಡೆಯೋ ಮಿಷನ್ಗಳು. ಇದ್ರದ್ದು ನಿಮ್ಗೆ ಇದು ಹದಿನೆಂಟು ಲೀಟರ್, ಹದಿನಾರು ಲೀಟರ್ದೆಲ್ಲ ಸಿಗುತ್ತೆ. ಅದರಲ್ಲೂ ನಿಮ್ಗೆ ಸಣ್ಣದು ಅಂದ್ರೆ ಐದ್ ಲೀಟರ್ ಸಿಗುತ್ತೆ. ಅದು ನಿಮ್ಗೆಲ್ಲ ಪಾರ್ಟ್ಸು ಸಿಗುತ್ತೆ. ಇವೆಲ್ಲ ಆ, ಗಿಡಕ್ಕೆ ಸ್ಪ್ರೇ ಮಾಡುವಂತ ಸಣ್ಣ ಎರಡ್ ಲೀಟರ್ದು, ಒಂದ್ ಲೀಟರ್ದೆಲ್ಲ ಸ್ಪ್ರೇಯರ್ಸ್. ಮತ್ತೆ ನಿಮ್ಗೆ ರೋಸ್ ಕ್ಯಾನ್ಗಳು ಸಿಗುತ್ತೆ. ಐದ್ ಲೀಟರ್ದು, ಮೂರ್ ಲೀಟರ್ದು ಎಲ್ಲವೂ ಸಿಗುತ್ತೆ. ಮತ್ತೆ ಇವೆಲ್ಲ ನಿಮ್ಗೆ ಆಯಿಲ್ಗಳು, ಚೈನ್ಸಾಗಳಿಗೆ, ಬ್ರಷ್ ಕಟರ್ಗಳಿಗೆ, ಪೆಟ್ರೋಲ್ ಮಿಕ್ಸ್ ಟೂಟಿ ಆಯಿಲ್ಗಳು ಇವೆಲ್ಲ ಸಿಗುತ್ತೆ. ಇವು ಪ್ರೂನಿಂಗ್ ಸಾಗಳು, ಸಣ್ಣ ಸಣ್ಣದು ನಿಮ್ಗೆ ಹರೆಗಿರೆ, ಸಣ್ಣ ಸಣ್ಣ ಕಟ್ಟಿಗೆ ಎಲ್ಲ ಕಟ್ ಮಾಡುವಂತದ್ದು ಪ್ರೂನಿಂಗ್ ಸಾಗಳು ಸಿಗುತ್ತೆ. ಹಾ, ನಿಮ್ಗೆ ಎಲ್ಲ ಸ್ಪೇರ್ ಪಾರ್ಟ್ಸ್ಗಳು ಸಿಗುತ್ತೆ. ಈ ಗೇಟ್ ವಾಲ್ಗಳು, ಮತ್ತೆ ನಿಮ್ಗೆ ಈ ಕ್ಲ್ಯಾಂಪ್ಗಳು, ಮತ್ತೆ ಈ ಚೈನ್ಸ್ ಅದು ಸಿಲಿಂಡರ್ಗಳು, ಬೋರು ಸಿಲಿಂಡರ್ಗಳು ಎಲ್ಲವೂ ಸಿಗುತ್ತೆ. ಪಂಪಿಂದು ಬಾಡಿ, ಪ್ರತಿಯೊಂದು ಐಟಮ್ ಸಮೇತ ನಮ್ಮಲ್ಲೇ ಸಿಗುತ್ತೆ. ಇದು ಬ್ಯಾಟ್ರಿ ಆಪರೇಟೆಡ್ ಸ್ಮಾಲ್ ಸ್ಪ್ರೇಯರ್. ನಿಮ್ಗೆ ಸಸಿ ತೋಟಕ್ಕೆ ಮತ್ತೆ ಗದ್ದೆಗಳೆಲ್ಲ ಹೊಡೆಯೋಕೆ ಅನುಕೂಲ ಆಗುವಂತ ಸ್ಪ್ರೇಯರ್. ಡಬಲ್ ಮೋಟರ್ ಇರುತ್ತೆ ಇದಕ್ಕೆ. ಇದು ನಿಮ್ಗೆ ಒಂದ್ಸರಿ ಚಾರ್ಜ್ ಮಾಡಿದ್ರೆ ಎರಡು ಬ್ಯಾರಲ್ ಅಡಿಗೆ ಹೊಡಿಬೋದು. ಇನ್ನೂರು ಲೀಟರ್ ಎರಡು ಬ್ಯಾರಲ್ ಸಮೇತ ಹೊಡಿಬೋದು. ತಗೊಂಡು ಹೋಗಕ್ಕೂ ನಿಮ್ಗೆ ಅನುಕೂಲ, ಕ್ಯಾರಿಯಬಲ್. ಇವು ಕಾರ್ಬನ್ ಫೈಬರ್ ದೋಟಿಗಳು. Sixty feet, seventy feet, eighty feet ಎಲ್ಲದೂ ನಮ್ಮ ಹತ್ರ ಲಭ್ಯ ಇರುತ್ತೆ. ಹೈಟೆಕ್ ಕ್ವಾಲಿಟಿದು ಲಭ್ಯ ಇದೆ. ಪ್ಲಸ್ ಅದ್ರ ಜೊತೆಗೆ ನಿಮ್ಗೆ ಕಾರ್ಬನ್ ಎಕ್ಸ್ ಅಂತ ಕಂಪ್ನಿದು ನಾವು ರೀಸನಬಲ್ ಪ್ರೈಸ್ ಅಲ್ಲೇ ಕೊಡ್ತೀವಿ. ವಿತ್ ನಿಮ್ಗೆ ಎಲ್ಲ ಅಟ್ಯಾಚ್ಮೆಂಟ್ ಎಲ್ಲ ಕೊಡ್ತೀವಿ. ನಿಮ್ಗೆ ಕತ್ತಿ, ಹ್ಯಾಂಡಲ್ಲು, ಸ್ಪ್ರೇಯರ್ ಪೈಪು ಎಲ್ಲದೂ ಅಟ್ಯಾಚ್ಮೆಂಟ್ ನಿಮ್ಗೆ ಲಭ್ಯ ಇರುತ್ತೆ. ಇದು ಕಾರ್ಬನ್ ಫೈಬರ್ ಗಳಿಗೆ ಬರುವಂತಹ ಲಾಕ್ಗಳು. ನಿಮ್ಗೆ ಪ್ರತಿಯೊಂದು ಲಾಕ್ಗಳು ಸಿಗುತ್ತೆ. ಇದು ಸಿಂಗಲ್ ಲಾಕ್ ಅಂತಾರೆ. ಸಿಂಗಲ್ ಲಾಕ್ ಆಗ್ಲಿ, ಡಬಲ್ ಲಾಕ್ ಆಗ್ಲಿ, ಪ್ರತಿಯೊಂದು ಸಿಗುತ್ತೆ. ಪ್ಲಸ್ ನಿಮ್ಗೆ ದೋಟಿ ಸ್ಪೇರ್ಸ್ಗಳು ನಿಮ್ಗೆ ಸಿಗುತ್ತೆ. ದೋಟಿ ಲಾಕಿನ ಸ್ಪೇರ್ಸ್ಗಳು, ಈ ತರ ನಿಮ್ಗೆಲ್ಲ ಲಾಕ್ ಸ್ಪೇರ್ಸ್ಗಳು ಸಿಗುತ್ತೆ. ಸ್ಪ್ರಿಂಗ್ ಆಗ್ಲಿ, ಈ ನಾಬ್ಗಳಾಗ್ಲಿ ಇವೆಲ್ಲವೂ ಸಿಗುತ್ತೆ. ಮತ್ತೆ ನಿಮ್ಗೆ ದೋಟಿಯ ಪಿ ಯು ಟ್ಯೂಬ್ ಅಂತ ಕರೀತಾರೆ. ದೋಟಿಗಳಿಗೆ ಪೈಪ್, ಎಪ್ಪತ್ತಡಿ ಪೈಪ್ಗಳು, ಅದಕ್ಕೆ ಅವಕ್ಕೆ ಆಗುವಂತಹ ನಿಮ್ಗೆ ಎಲ್ಲ ಕನೆಕ್ಟರ್ಗಳು ಎಲ್ಲವೂ ಸಿಗುತ್ತೆ. ಈಗ ನಿಮ್ಗೆ ಕಾರ್ಬನ್ ಫೈಬರ್ ದೋಟಿಗಳಿಗೆ ನೀವು ಸ್ಪ್ರೇ ಮಾಡಲಿಕ್ಕೆ ಪೈಪ್ಗಳು, ಇದು ನಿಮ್ಗೆ ಎಪ್ಪತ್ತಡಿ ದೋಟಿಗೆ ನಾವು ಅಡ್ಜಸ್ಟಬಲ್ ಮಾಡಿ ಕೊಡ್ತೀವಿ. ಇದನ್ನ ಪೈಪ್ಗಳು ಸಿಗುತ್ತೆ ನಿಮ್ಗೆ, ಎಲ್ಲ ಅಟ್ಯಾಚ್ಮೆಂಟ್ಗಳು ಸಿಗುತ್ತೆ ಸ್ಪ್ರೇಯರಿಗೆ, ದೋಟಿಗೆ, ಎಲ್ಲದಕ್ಕೂ ಪ್ರತಿಯೊಂದು. ಇದು ನಿಮ್ಗೆ ನಾವು ಕೊಡುವಂತಹ ಸ್ಟೀಲ್ ಚೈನ್ಸಾಗಳಿಗೆ ನಿಮ್ಗೆ ಚೈನ್ ಸಮೇತ ನಾವೇ ರೆಡಿ ಮಾಡಿ ಕೊಡ್ತೀವಿ. ಪ್ರತಿಯೊಂದು ಚೈನ್ ನಾವೇ ರೆಡಿ ಮಾಡಿ ಕೊಡ್ತೀವಿ. ನಿಮ್ಗೆ ಎಷ್ಟು ಲಿಂಕ್ಗಳು ಬೇಕು, ಎಷ್ಟು ಇಂಚ್ ಬೇಕು, ನಾವೇ ರೆಡಿ ಮಾಡಿ ಕೊಡ್ತೀವಿ ಚೈನ್ಗಳನ್ನ. ಇದು ಹೂವಿನ ಗಿಡ ನೆಡುವಂತಹ ಪಾಟ್ಗಳು. ಪ್ಲಸ್ ನಿಮ್ಗೆ ಇದು ಸಸಿಗಳನ್ನ ನೆಡ್ಲಿಕ್ಕೂ ಬರುತ್ತೆ. ಅಡಿಕೆ ಸಸಿಗೆ ಆಗ್ಲಿ, ತೆಂಗಿನ ಸಸಿ ಎಲ್ಲ ನಿಮ್ಗೆ ಮೊಳಕೆ ಆ, ಬರ್ಸ್ಲಿಕ್ಕೆ ಇದನ್ನ ಉಪಯೋಗಿಸ್ಬೋದು. ಇದು ನಿಮ್ಗೆ ಈಗ ಸದ್ಯಕ್ಕೆ ಮಾರ್ಕೆಟ್ ಅಲ್ಲಿ ಜಾಸ್ತಿ ಓಡ್ತಿದೆ. ಈಗ ಹೂವಿನ ಗಿಡ ಪಾಟಿಗೂ ಎಲ್ಲ ತಗೊಂಡ್ ಹೋಗ್ತಾ ಇದಾರೆ. ಇದು ಏನಂದ್ರೆ ನಿಮ್ಗೆ ಎಲ್ಲಿ ಬೇಕಾದ್ರೂ ಕ್ಯಾರಿ ಮಾಡ್ಬೋದು. ನೀವು ಹೂವಿನ ಗಿಡ ಎಲ್ಲ ನೆಟ್ಟು ಎಲ್ಲಿ ಬೇಕಾದ್ರೂ ಕ್ಯಾರಿ ಮಾಡ್ಬೋದು. ಸಿಲ್ಪಾಲಿನ್ ಕಂಪ್ನಿ ಬರುತ್ತೆ ಇದು. ನಿಮ್ಗೆ ಎಂಟರಿಂದ ಹತ್ತು ವರ್ಷ ನಿಮ್ಗೆ ಏನು ಕಂಪ್ಲೇಂಟ್ ಇಲ್ಲ, ಆರಾಮಾಗಿ ಯೂಸ್ ಮಾಡ್ಬೋದು. ನಿಮ್ಗೆ ಮಾಮೂಲಿ ಪ್ಲಾಸ್ಟಿಕ್ ಚೀಲ ಎಲ್ಲ ಆದ್ರೆ ಮಣ್ಣು ಮಾತ್ರ ಕೆಳಗುಳಿದು ಚೀಲ ಮಾತ್ರ ಬರುತ್ತೆ ಹೊರತು ಇವೆಲ್ಲ ಏನಾಗೋದು ಇಲ್ಲ. ಇದು ನಿಮ್ಗೆ ಕಾಳು ಮೆಣಸು ಎಲ್ಲ ಹಾಕ್ಲಿಕ್ಕೆ ನರ್ಸರಿ ಕವರ್ಗಳು. ಕಾಳು ಮೆಣಸಿನ ಇದು ಎಲ್ಲಾ ಸೈಜಿಂದ ಸಿಗುತ್ತೆ ನಮ್ಮ ಹತ್ರ. ಕಾ ಒಂದು ಕೆಜಿ ಕೆಪಾಸಿಟಿ ಕವರ್ಗಳು, ಎರಡು ಕೆಜಿ ಕೆಪಾಸಿಟಿ ಕವರ್, ಐದ್ ಕೆಜಿ, ಹತ್ತು ಕೆಜಿ ಎಲ್ಲಾ ಕವರ್ಗಳು ಸಿಗುತ್ತೆ. ಇದು ಸಾಯಿಲ್ ಟೆಸ್ಟ್ ಮಷಿನ್, ಮಣ್ಣು ಪರೀಕ್ಷೆ ಮಾಡೋದು. ನಿಮ್ಗೆ ನೀವು ಈಗ ಸುಮ್ ಸುಮ್ನೆ ಯಾವ್ದ್ಯಾವ್ದೋ ಗೊಬ್ಬರ ಹಾಕೋದ್ಕಿಂತ ನೀವು ಫಸ್ಟಿಗೆ ಆ ಇದನ್ನ ಮಣ್ಣನ್ನ, ನಿಮ್ಮ ತೋಟದ ಮಣ್ಣನ್ನ ಟೆಸ್ಟ್ ಮಾಡಿಸಿ, ಅದರಲ್ಲಿ ನೀವು ಯಾವ್ಯಾವ ಅಂಶ ಕಡಿಮೆ ಇದೆ ನೋಡಿ, ಪ್ರತಿಯೊಂದನ್ನು ನಾವೇ ನಿಮ್ಗೆ ಅದ್ರಲ್ಲಿ ರೆಕಮೆಂಡೇಶನ್ ಮಾಡ್ತೀವಿ. ಯಾವ್ದ್ಯಾವ್ದು ಕಡಿಮೆ ಇದೆ ನೋಡಿ, ನಿಮ್ಗೆ ಆ ಇದಕ್ಕೆ ಯಾವ ಗೊಬ್ಬರ ಬೇಕಾಗುತ್ತೆ, ಯಾವ ಮೆಡಿಸಿನ್ ಬೇಕಾಗುತ್ತೆ, ಅದನ್ನೇ ನಾವು ರೆಕಮೆಂಡೇಶನ್ ಮಾಡಿ ಕೊಡ್ತೀವಿ. ಹಾಗಾಗಿ ನೀವು ನಿಮ್ಗೆ ಇದು ಒಂದು ಟೆಸ್ಟಿಗೆ ನಿಮ್ಗೆ ಏಳ್ನೂರು ರೂಪಾಯಿ ಬೀಳುತ್ತೆ. ನಿಮ್ಗೆ ಹೊ- ಈ ಸುತ್ತಮುತ್ತ ಭಾಗದಲ್ಲಿ ನಿಮ್ಗೆ ತೀರ್ಥಹಳ್ಳಿ, Hosanagara ಈ ಕಡೆ ಭಾಗದಲ್ಲಿ ನಿಮ್ಗೆ ಸಾಯಿಲ್ ಟೆಸ್ಟ್ ಮಷಿನ್ ಸದ್ಯ ಲಭ್ಯ ಇಲ್ಲ ಎಲ್ಲೂ. ನಿಮ್ಗೆ ಇದ್ರೂ ಸಮೇತ ನಿಮ್ಗೆ ಆ ನಿಮ್ಗೆ ಬೇಕಾದ ಟೈಮಿಗೆ ನಿಮ್ಗೆ ಅದ್ರದ್ದು ಟೆಸ್ಟೆಡ್ ರಿಪೋರ್ಟ್ ಸಿಗ್ತಾ ಇಲ್ಲ. ಅದರಿಂದ ನಾವು ಈಗ ನಿಮ್ಗೆ ಎರಡರಿಂದ ಮೂರು ಗಂಟೆ ಒಳಗೆ ನಿಮ್ಮ ತೋಟದ ಮಣ್ಣಿನ ರಿಸಲ್ಟ್ ಅನ್ನ ನಾವು ತೆಕ್ಕೊಡ್ತೀವಿ. ನಿಮ್ಗೆ ರಿಸಲ್ಟ್ ಸಿಗುತ್ತೆ. ಆವಾಗ ನೀವು ಅದ್ರದ್ದು ಏನೇನು ಆ, ಅಂಶಗಳು ಕಡಿಮೆ ಇದೆ ನೋಡಿ, ನೀವು ಅದನ್ನ ಹಾಕ್ಬೋದು ಗೊಬ್ಬರಗಳನ್ನ. ಇದಕ್ಕೆ ನಿಮ್ಗೆ ಮಣ್ಣ ತೆಗಿಯಕ್ಕೆ ಸುಮಾರು ವಿಧಾನ ಇದೆ. ಅದನ್ನೆಲ್ಲ ನಾವು ನಿಮ್ ಕಾಂಟ್ಯಾಕ್ಟ್ ಮಾಡಿದ್ರೆ ಹೇಳ್ತೀವಿ. ಅಕಸ್ಮಾತ್ ನಿಮ್ಗೆ ಅದು ಗೊತ್ತಾಗಿಲ್ಲ ಅಂದ್ರೆ ನಮ್ ಕಡೆಯಿಂದಾನೇ ಜನನ್ನು ಕಳಿಸ್ತೀವಿ ನಿಮ್ಗೆ. ಅಕಸ್ಮಾತ್ ನಿಮ್ಗೆ ಆಗಲ್ಲ, ತೊಂದರೆ ಇದೆ ಅಂದ್ರೆ ನಾವು ಜನನ ಕಳಿಸಿ ನಾವೇ ಮಣ್ಣು ತಗೊಂಬರುವಂತಹ ವ್ಯವಸ್ಥೆನೂ ಇದೆ ನಮ್ಮಲ್ಲಿ. ಇದು ಚಾಫ್ ಕಟರ್ ಅಂತ. ನಿಮ್ಗೆ ತೆಂಗಿನ ಎಡ್ಲು, ತೆಂಗಿನ ಚಿಪ್ಪು, ತಾಳೆ ಗರಿ ಆ ಅಥವಾ ಅಡಿಕೆ ಸೋಗೆ ಇಂಥವನ್ನೆಲ್ಲ ಪುಡಿ ಮಾಡಕ್ಕೆ, ನಿಮ್ಗೆ ಕಾಂಪೋಸ್ಟ್ ಗೊಬ್ಬರ ಮಾಡ್ಲಿಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ನಿಮ್ಗೆ ಈ ಕಡೆಯಿಂದ ತಾಳೆಗರಿನ ಹಾಕಿದ್ರೆ ಇಲ್ಲಿ ನಿಮ್ಗೆ ಪುಡಿಯಾಗಿ ಗೊಬ್ಬರ ಇಲ್ಲಿ ಬರುತ್ತೆ. ಗೊಬ್ಬರ ಕಾಂಪೋಸ್ಟ್ ಗೊಬ್ಬರ ಮಾಡ್ಲಿಕ್ಕೆ ನಿಮ್ಗೆ ಪುಡಿ ಗೊಬ್ಬರ ಇದು ಹೆಲ್ಪ್ ಆಗುತ್ತೆ. ನೀವು ನಮ್ಮ ತೋಟಕ್ಕೆ ಬೇಕಾದ್ರೂ ಇದನ್ನ ಎಲ್ಲಿ ಬೇಕಾದ್ರೂ ಕ್ಯಾರಿ ಮಾಡ್ಬೋದು. ತೋಟಕ್ಕೆ ಬೇಕಾದ್ರೂ ನೀವು ಅಡಿಕೆ ಮರದ ಬುಡಕ್ಕೆ ಇದನ್ನ ಹಾಕಿ ಪುಡಿ ಮಾಡಿ ಹಾಕ್ಬೋದು. ಇದು ನಿಮ್ಗೆ ಹದಿಮೂರು ಹೆಚ್ ಪಿ ಇಂಜಿನ್ ಇರುತ್ತೆ. ಸೇಮ್ ನಿಮ್ಗೆ ಟಿಲ್ಲರ್ ಇಂಜಿನ್ ತರಾನೇ ಬರುತ್ತೆ. ಹದಿಮೂರು ಎಚ್ ಪಿ ಇದು ಕ್ಯಾರಿ ಮಾಡೋಕೆ ಸುಲಭ ಇದೆ ನಿಮ್ಗೆ. ಇದು ಚಾಫ್ ಕಟರ್ ಅಂತ. ನಿಮ್ಗೆ ಹುಲ್ಲು ಕಟ್ ಮಾಡಕ್ಕೆ, ಈಗ ದನಕ್ಕೆ ಮೇವಿಗೆ ಮುರ ಅಂತ ಮಾಡ್ತಾರಲ್ಲ, ಅದು ಕಟ್ ಮಾಡಕ್ಕೆ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಹುಲ್ಲು ಮತ್ತೆ ಅಡಿಕೆ ಸೋಗೆ ಸಮೇತ ಇದ್ರಲ್ಲಿ ಕಟ್ ಮಾಡ್ಬೋದು. ಇದು ಮೂರ್ ಎಚ್ ಪಿ ಕರೆಂಟ್ ಇಂಜಿನ್ ಆಗಿರುತ್ತೆ, ಕರೆಂಟ್ ಮೋಟರ್ ಆಗಿರುತ್ತೆ. ಸಿಂಗಲ್ ಫೇಸ್ ಅಲ್ಲಿ ರನ್ ಆಗುತ್ತೆ. ಇದನ್ನ ನಿಮ್ಗೆ ರೀಸನಬಲ್ ಪ್ರೈಸ್ ಅಲ್ಲಿ ಮಾಡಿಕೊಡ್ಬೋದು. ಇದು ನಿಮ್ಗೆ ಪೆಟ್ರೋಲ್ ಇಂಜಿನ್. ಇದು ಮಿನಿ ಟಿಲ್ಲರ್. ಇದು ನಿಮ್ಗೆ ಅಡಿಕೆ ಮರದ ಬುಡ ಬಿಡಿಸ್ಲಿಕ್ಕೆ, ಕಳೆ ಕೊಚ್ಲಿಕ್ಕೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ ನಿಮ್ಗೆ. ಇದು ಎರಡು ಎಚ್ ಪಿ ಪೆಟ್ರೋಲ್ ಇಂಜಿನ್ ಆಗಿರುತ್ತೆ. ಇದು ಕಾಳು ಮೆಣಸು ಉದುರು ಮಾಡೋಂಥ ಮಿಷನ್.
ಮ- ಸಾಗರದ್ದು ಮತನ ಇಂಡಸ್ಟ್ರೀಸ್ ಇಂದು. ಇದು ನಿಮ್ಗೆ ಎರಡೂವರೆ ಕ್ವಿಂಟಲ್ ಕೆಪಾಸಿಟಿ, ಗಂಟೆಗೆ ಎರಡೂವರೆ ಕ್ವಿಂಟಲ್ ಕಾಳು ಮೆಣಸು ಉದುರು ಮಾಡುತ್ತೆ. ಇದು ಒಂದು ಅರ್ಧ ಹೆಚ್ ಪಿ ಮೋಟರ್ ಆಗಿರುತ್ತೆ ಇದು. ಇದು ಅಷ್ಟೇ ನಿಮ್ಗೆ ಕಾಳು ಮೆಣಸು ಉದುರು ಮಾಡೋಂಥ ಮಿಷನ್. ಇದು ಎಸ್ ಆರ್ ಕೆ ಕಂಪನಿ ಪುತ್ತೂರಿಂದು. ಇದು ಸಮೇತ ನಿಮ್ಗೆ ಒಂದ್ ಹೆಚ್ ಪಿ ಮೋಟರ್ ಬರುತ್ತೆ. ಇದು ನಿಮ್ಗೆ ಎರಡೂವರೆ ಕ್ವಿಂಟಲ್ ಕೆಪಾಸಿಟಿ ಇದೆ, ಗಂಟೆಗೆ ಎರಡೂವರೆ ಕ್ವಿಂಟಲ್ ಉದುರು ಮಾಡುತ್ತೆ ನಿಮ್ಗೆ. ಇದೆಲ್ಲ ನಿಮ್ಗೆ ತ- ತೆಂಗಿನ ಮರ ಹತ್ತುವಂಥದ್ದು. ನಿಮ್ಗೆ ಸುಲಭವಾಗಿ ತೆಂಗಿನ ಮರ ಹತ್ತಿ ಕಾಯಿ ಕುಯ್ಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ ನಿಮ್ಗೆ. ಶಾಫ್ಟ್ ಮೂರ್ ಶಾಫ್ಟ್ ಇಂದು, ಎರಡ್ ಶಾಫ್ಟ್ ಇಂದು, ಕಬ್ಬಣದ್ದು, ಈ ತರ ನಿಮ್ಗೆ ಇದ್ರಲ್ಲಿ ಎರಡ್ ಮೂರು ವೆರೈಟಿ ಬರುತ್ತೆ. ಇದು ಎಸ್ ಆರ್ ಕೆ ಕಂಪನಿದು ಪುತ್ತೂರಿಂದು. ಇದು ನಿಮ್ಗೆ ಆ, ಏಣಿ ಇದು ಹನ್ನೆರಡು ಅಡಿ ಬರುತ್ತೆ, ಇದು ಹತ್ತು ಅಡಿ ಬರುತ್ತೆ. ಇದು ನಿಮ್ಗೆ ಮನೆ ಒಳಗಡೆ ಯೂಸಿಗೂ ಸಣ್ಣದು ಬರುತ್ತೆ ನಿಮ್ಗೆ, ಎಂಟು ಅಡಿ ಹತ್ತು ಅಡಿ ಇದೆಲ್ಲ ಬರುತ್ತೆ. ನೀವು ಇದನ್ನು ನಿಮ್ಗೆ ರೀಸನಬಲ್ ಪ್ರೈಸ್ ಅಲ್ಲಿ ಮಾಡ್ಕೊಡ್ಬೋದು. ಇವೆಲ್ಲ ನಿಮ್ಗೆ ಮೂವತ್ತಡಿ ಏಣಿ, ಇಪ್ಪತ್ತೈದು ಅಡಿದು, ಇಪ್ಪತ್ತಡಿ, ಹತ್ತಡಿ ಇಂತ ನಿಮ್ಗೆ ಇದರಲ್ಲೂ ನಿಮ್ಗೆ ಎರಡ್ ಮೂರು ವೆರೈಟಿ ಬರುತ್ತೆ. ಇದು ಫೈಬರ್ ಸ್ಟೆಪ್ದಾಗ್ಲಿ, ಅಲ್ಯೂಮಿನಿಯಂ ಸ್ಟೆಪ್ದಾಗ್ಲಿ. ಇದಕ್ಕೆ ನಿಮ್ಗೆ ಸರೇಶನ್ ಅಂತ ಕರೀತಾರೆ. ಈ ತರ ಗೆರೆ ಇದೆಯಲ್ಲ, ಇದಕ್ಕೆ ಸರೇಶನ್ ಅಂತ ಕರೀತಾರೆ. ಇದು ನಿಮ್ಗೆ ಒಳ್ಳೆ ಕ್ವಾಲಿಟಿ ಏಣಿ ಆಗಿರುತ್ತೆ. ಇವೆಲ್ಲ ನಿಮ್ಗೆ ಹನ್ನೆರಡು ಹದಿನೈದು ವರ್ಷದವರೆಗೂ ನೀವು ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ ನಿಮ್ಗೆ. ಅಲ್ಯೂಮಿನಿಯಂ ಸ್ಟೆಪ್ಗಳು ಯಾವುದೇ ಭಯ ಇಲ್ಲದೆ ಯೂಸ್ ಮಾಡ್ಬೋದು. ಇದು ಸೆಲ್ಫ್ ಸಪೋರ್ಟರ್ ಲ್ಯಾಡರ್. ಇದು ನಿಮ್ಗೆ ಮನೆ ಒಳಗೆ ಯೂಸಿಗೆ ಅಥವಾ ಈಗ ಪೇಂಟರ್ಗಳಿಗೆ ಇವಕ್ಕೆ ಇವರಿಗೆಲ್ಲ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಇದು. ಇದರಲ್ಲೂ ನಿಮ್ಗೆ ಐದು ಅಡಿ, ಆರಡಿ, ಎಂಟಡಿ, ಹತ್ತಡಿ ಇದೆಲ್ಲ ಅವೈಲೇಬಲ್ ಇರುತ್ತೆ. ಇದು ಎಸ್ ಆರ್ ಕೆ ಕಂಪನಿ ಇದೆ, ಪುತ್ತೂರಿಂದು. ಪ್ಯೂರ್ ಜಿಂದಾಲ್ ಪೈಪ್ ಆಗಿರುತ್ತೆ, ತುಕ್ಕಿಕ್ಕು ಬರೋ ಚಾನ್ಸ್ ಇರಲ್ಲ, ಒಳ್ಳೆ ಕ್ವಾಲಿಟಿ ಇರುತ್ತೆ. ಇದ್ರದ್ದು ಏಣಿಗಳದ್ದು ನಿಮ್ಗೆ ಸ್ಟೆಪ್ ಆಗ್ಲಿ, ಆ ಮತ್ತೆ ನಿಮ್ಗೆ ಈ ತರ ನೈಲ್ಗಳಾಗ್ಲಿ, ಮುಳ್ಳು ಕೆಳಗೆ ಇರೋದು ಎಲ್ಲವೂ ಸಿಗುತ್ತೆ ನಿಮ್ಗೆ. ಇದು ಡಬಲ್ ಬೆಲ್ಟ್ ಸ್ಪ್ರೇಯರ್, ನಿಮ್ಗೆ ಪಂಪ್ ವಿತ್ ಪಂಪ್ ಇರುತ್ತೆ. ಇದು ಟ್ವೆಂಟಿ ಟೂ ಪಂಪ್ ಬರುತ್ತೆ, ಇದು ತರ್ಟಿ ಪಂಪ್, ಈ ತರ ನಿಮ್ಗೆ ಎರಡು ವೆರೈಟಿ ಇರುತ್ತೆ. ಇದೆಲ್ಲ ನಿಮ್ಗೆ ಆ ಇಪ್ಪತ್ತೈದು, ಮೂವತ್ತು, ನಲವತ್ತು ಬ್ಯಾರ್ಲ್ ಎಲ್ಲ ಹೊಡೆಯೋರಿಗೆ ತುಂಬಾ ಅನುಕೂಲ ಆಗುತ್ತೆ. ಕ್ಯಾರಿಯಬಲ್ ಇರುತ್ತೆ, ಜಾಸ್ತಿ ಏನು ವೆಯ್ಟು ಬರಲ್ಲ, ಫೋರ್ಸ್ ಎಲ್ಲ ಚೆನ್ನಾಗಿ ಬರುತ್ತೆ, ಸ್ಪೀಡ್ ನಿಮ್ಗೆ. ಇದು ಡಿಗರ್, ಹೊಂಡ ಹೊಡೆಯೋ ಮಿಷನ್. ಇದು ನಿಮ್ಗೆ ಸಿಕ್ಸ್ಟಿ ತ್ರೀ ಸಿ ಸಿ ಬರುತ್ತೆ. ಈಗ ಅಡಿಕೆ ಮರದ ಕುಣಿ ತೆಗಿಯಕ್ಕಾಗ್ಲಿ, ತೆಂಗಿನ ಮರದ ಆ, ಕುಣಿ ತೆಗಿಯಕ್ಕೆಲ್ಲ ನಿಮ್ಗೆ ಅನುಕೂಲ ಆಗುತ್ತೆ. ಇದರಲ್ಲೂ ನಿಮ್ಗೆ ವಿತ್ ಬಿಟ್ ಬರುತ್ತೆ, ಏಯ್ಟ್ ಇಂಚ್ ಬಿಟ್ಟು, ಸಿಕ್ಸ್ ಸಿಕ್ಸ್ ಇಂಚ್ ಬಿಟ್ಟು, ಟೆನ್ ಇಂಚಿಂದು. ಇದರಲ್ಲೂ ವೆರೈಟಿ ವೆರೈಟಿ ಬಿಟ್ಗಳು ಬರುತ್ತೆ ಜೊತೆಗೆ. ಇನ್ನೊಂದು ಸ್ಪೆಷಲ್ ಅಂದ್ರೆ ಇದು ನಿಮ್ಗೆ ದರ ಗುಡಿಸುವಂತ ಮಿಷನ್, ಬ್ಲೋವರ್. ಇದು ನಮ್ಮ ರೈತರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಸುತ್ತಮುತ್ತ ಭಾಗದಲ್ಲಿ ದರಗಳನ್ನ ಒಟ್ಟು ಮಾಡೋ ರೈತರು ಸುಮಾ ತುಂಬಾ ಜನ ಇದ್ದಾರೆ, ಒಟ್ಟು ಮಾಡಿ ಸ್ಟಾಕ್ ಮಾಡಿಡುವಂಥದ್ದು. ಇದು ನಿಮ್ಗೆ ಆ, ಬೆನ್ನಿಗೆ ಕಟ್ಕೊಳೋದು, ಇಲ್ಲಿ ಹಿಡ್ಕೊಂಡು ಸ್ಟಾರ್ಟ್ ಮಾಡೋದಾಯ್ತು ನಿಮ್ಗೆ. ಇದು ಎರಡರಿಂದ ಎರಡೂವರೆ ಗಂಟೆ ಕೆಪಾಸಿಟಿ ಇದೆ ಒಂದು ಲೀಟರ್ಗೆ ನಿಮ್ಗೆ. ಒಂದು ಕಡೆ ಒಟ್ಟು ಮಾಡಿ ನೀವು ದರಗನ್ನ ತುಂಬಿ ಹೊರೋದಕ್ಕೆ ಮಾತ್ರ ನೀವು ಆಳುಗಳನ್ನ ಮಾಡಿ ಇದ್ ಮಾಡ್ಬೋದು. ಮತ್ತೆಲ್ಲ ನೀವು ಒಬ್ರೇ ದರಗನ್ನ ಹೊಡಿಬೋದು ಇದ್ರಲ್ಲಿ. ಇದು ವೀಡ್ ಮ್ಯಾಟ್ ಅಂತ ನಿಮ್ಗೆ ಅಂಗಳಕ್ಕೆ ಕಳೆ ಬರದಿದ್ದ ಹಾಗೆ ಹಾಕುವಂತದ್ದು. ನೀವು ಫಸ್ಟಿಗೆ ಕಳೆನಾಶಕ ಹೊಡೆದ್ಬಿಟ್ಟು ಕ್ಲೀನ್ ಮಾಡಿ ಅದ್ರ ಮೇಲೆ ನಿಮ್ಗೆ ಈ ಮ್ಯಾಟ್ ಹಾಕ್ಬಿಟ್ರೆ ಕಳೆ ಬರಲ್ಲ ನಿಮ್ಗೆ. ಇದರಲ್ಲಿ ಟೆನ್ ವೀಲ್ ಫೋರ್ಟೀನ್ ವೀಲ್ ಲಾರಿಗಳು ಓಡಾಡಿದ್ರೆ ನಿಮ್ಗೆ ಏನು ಸಮಸ್ಯೆ ಆಗಲ್ಲ, ಡ್ಯಾಮೇಜ್ ಆಗಲ್ಲ. ಇದು ನಿಮ್ಗೆ ಆ, ಈ ಗೊಬ್ಬರ ಮಣ್ಣು ಎಲ್ಲ ತೋಟಕ್ಕೆ ಹಾಕ್ಲಿಕ್ಕೆ ನಿಮ್ಗೆ ಟ್ರಾಲಿ ಎರಡು ವೀಲಿಂದ ಬರುತ್ತೆ, ಸಿಂಗಲ್ ವೀಲಿಂದ ಇದೆ, ಮೂರ್ ಚಕ್ರದು ಬರುತ್ತೆ. ಇವು ಟಾರ್ಪಲ್ಗಳು. ಇದರಲ್ಲಿ ನಿಮ್ಗೆ ಜಿ ಎಸ್ ಎಂ ಲೆಕ್ಕದಲ್ಲಿ ಬರುತ್ತೆ, ಇನ್ನೂರೈವತ್ತು ಜಿ ಎಸ್ ಎಂ, ನೂರ ಎಂಬತ್ತು ಜಿ ಎಸ್ ಎಂ ಅಂತ ಜಿ ಎಸ್ ಎಂ ಲೆಕ್ಕದಲ್ಲಿ ಬರುತ್ತೆ. ನಿಮ್ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದು ನಿಮ್ಗೆ ಎಲ್ಲಾ ಸೈಜು ಲಭ್ಯ ಇರುತ್ತೆ. ಇವು ಶೇಡ್ ನೆಟ್ಗಳು. ಈಗ ಈ ಮಲೆನಾಡು ಭಾಗದಲ್ಲಿ ಕಾಡ್ಕೋಣ, ಹಂದಿ ಕಾಟಗಳೆಲ್ಲ ಜಾಸ್ತಿ ಅಂತವರು ಬೇಲಿಗೆಲ್ಲ ಹಾಕ್ಲಿಕ್ಕೆ ತುಂಬಾ ಜನ ಯೂಸ್ ಮಾಡ್ತಾರೆ. ಅದು ನಿಮ್ಗೆ ಎಲ್ಲಾ ಸೈಜಿಂದು ಲಭ್ಯ ಇದೆ. ಐದು ಅಡಿ ಬರುತ್ತೆ ಇದರಲ್ಲಿ, ಆರು ಅಡಿ ಬರುತ್ತೆ, ಹತ್ತು ಅಡಿ ಬರುತ್ತೆ. ಈ ಹೈಟಿಂದ ಎಲ್ಲಾ ಶೇಡ್ ನೆಟ್ಗಳು ನಮ್ಮಲ್ಲಿ ಸಿಗುತ್ತೆ. ಇದು ದರಗು, ದರಗಿನ ತಾಟ ಅಂತಾರೆ. ಇದು ನಿಮ್ಗೆ ಎಂಟಡಿ ಉದ್ದ ಎಂಟಡಿ ಅಗಲ ಬರುತ್ತೆ. ಇದರಲ್ಲಿ ನಿಮ್ಗೆ ಕಟ್ ಮಾಡಿ ಆ, ತುಂಬಿ ತಾಟ. ಇದು ನಿಮ್ಗೆ ಎಂಟಡಿ ಉದ್ದ ಎಂಟಡಿ ಅಗಲ ಬರುತ್ತೆ. ಇದರಲ್ಲಿ ನಿಮ್ಗೆ ದರಗನ್ನ ತುಂಬಿ ಸ್ಟಾಕ್ ಮಾಡಿ ಇಡ್ಬೋದು. ನಾ ದರ್ಗ ಹಾಕಿ ನಾಲ್ಕು ಕಡೆಯಿಂದ ಕಟ್ಟಿದ್ರೆ ಆಯ್ತು. ಇದು ದರಗಿನ ಪಾರ್ಟ್. ಈಗ ನೀವು ಈ ಮಿಷನ್ಗಳೆಲ್ಲ ಪರ್ಚೇಸ್ ಮಾಡಿ ನೀವು ಅಮೌಂಟ್ ಅನ್ನ ನಮ್ಗೆ ಹಾಕಿದ್ರೆ ಸಾಕು, ನೀವೇ ಬರ್ಬೇಕಂತಿಲ್ಲ. ಅಕಸ್ಮಾತ್ ನಿಮ್ಗೆ ಬಸ್ಸಿಗೆ ಹಾಕೋ ವ್ಯವಸ್ಥೆ ಅಥವಾ ಪಾರ್ಸಲ್ ಗಾಡಿದು ಏನೇ ಆಗಿರ್ಬೋದು ಅವನ್ನೆಲ್ಲ ಕಳಿಸೋ ವ್ಯವಸ್ಥೆಯನ್ನು ಮಾಡ್ತೀವಿ. ಪೇಮೆಂಟ್ ಮಾಡಿದ್ರೆ ಬಿಲ್ ಸಹ ವಿತ್ ಬಿಲ್ ಸಮೇತ ನಿಮ್ಗೆ ಪಾರ್ಸಲ್ ಮಾಡ್ಕೊಡ್ತೀವಿ. ಇದು ನಿಮ್ಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಂಬರ್ ಹಾಕಿರ್ತೀವಿ, ಅದರಿಂದ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಎಲ್ಲ ಮಿಷನರಿ ಆಗಿರ್ಬೋದು, ಸ್ಪೇರ್ಸ್ ಆಗಿರ್ಬೋದು, ಎಲ್ಲ ರೀಸನಬಲ್ ಪ್ರೈಸ್ ಅಲ್ಲಿ ಮಾಡ್ಕೊಡ್ತೀವಿ, ಕಳ್ಸ್ಕೊಡ್ತೀವಿ ಹಾಗೆ.